Welcome to wishful ಅಡುಗೆ ಮನೆ.
Welcome to Wishful Aduge Mane.
ನೋಡಶ, ಇವತ್ತು ನಾವು ಇಲ್ಲಿ ಬ್ರೆಡ್ಡನ್ನು ತೊಗೊಂಡಿದ್ದೀವಿ. ಇವತ್ತು ಬ್ರೆಡ್ಡಿಂದ ಒಂದು ಹೊಸ ರೆಸಿಪಿನ ಮಾಡ್ತಾ ಇದ್ದೀವಿ.
ಹಾಂ
ತುಂಬ ಡಿಫ್ರೆಂಟು ಯುನಿಕ್ ರೆಸಿಪಿ, ಎಲ್ಲರೂ ಇಷ್ಟಪಡುವಂಥ ರೆಸಿಪಿ.
ಹೌದು.
ಸೊ ಇದು ಬ್ರೆಡ್ ರೆಸಿಪಿ ಆದ್ರೂ ತುಂಬ ಹೆಲ್ದಿ ವೇಯಿಂದ ಹೇಗೆ ಮಾಡೋದು ಅಂತಲೂ ನಾನು ಹೇಳ್ಕೊಡ್ತೀನಿ. ಸೊ ಫಸ್ಟ್ ಇಲ್ಲಿ ನಾವು ಬ್ರೆಡ್ಡನ್ನು ತೊಗೊಂಡಿದ್ವಲ್ಲ ಆಶಾ, ಈ ಬ್ರೆಡ್ಡನ್ನು ನಾವು ಲಟ್ಟಿಸ್ಕೋಬೇಕು.
ಹಾಂ ಹಾಂ
ಲಟ್ಸೋಕ್ಕಿಂತ ಮುಂಚೆನೂ ಇದರ ಎಡ್ಜಸ್ಸು ಸಹ ನಾವು ಕಟ್ ಮಾಡ್ಕೋಬೇಕು. ಸೊ ನೋಡಿ, ಇದ್ರದ್ದು ಎಡ್ಜಸ್ ಏನಿರುತ್ತಲ್ಲ ಬ್ರೌನ್ ಕಲರು, ಸೊ ಹೌದು, ಸೈಡನ್ನು ಕಟ್ ಮಾಡ್ಕೋಬೇಕು.
ಹಾಂ ಹಾಂ ಸೈಡ್ ಫುಲ್ ಕಟ್ ಮಾಡ್ಕೊಬೇಕು.
ಈ ಥರ ಕಟ್ ಮಾಡಿಕೊಂಡು ಆಮೇಲೆ ಇದನ್ನು ನಾವು ಥಿನ್ನಾಗಿ ಲಟ್ಟಿಸ್ಬೇಕು.
ನಾವೇನು ಊದಿರುತ್ತಲ್ಲ ಬ್ರೆಡ್ಡು, ಅದು ಸಣ್ಣಗಾದರೆ ಸಾಕಲ್ವಾ?
ಹೌದು. ಸೊ ನೋಡಿ, ತುಂಬ ಥಿನ್ನಾಗಿನೂ ಲಟ್ಸೋಕೆ ಹೋಗಬೇಡಿ, ಸ್ವಲ್ಪ ಇದು ನಮಗೆ ಒಂದು ಬೈಂಡಿಂಗ್ ಥರ ಬಂದರೆ ಸಾಕು.
ಹಾಂ ಹೌದು.
ಸೊ ಇದೇ ಥರ ನಾನು ಎಲ್ಲ ಬ್ರೆಡ್ಡನ್ನು ಲಟ್ಟಿಸ್ಕೊಂಡು ಬರ್ತೀನಿ. ಸೊ ನೋಡಿ, ನಾನು ಎಲ್ಲದನ್ನು ಈ ಥರ ಲಟ್ಟಿಸ್ಕೊಂಡು ಬಂದಿರೋದು. ಜಾಸ್ತಿ ಪ್ರೆಷರ್ ಹಾಕಿ ಲಟ್ಟಿಸ್ಬೇಡಿ, ನಾರ್ಮಲಾಗಿ ಲಟ್ಟಿಸಿ. ಸೊ ಇದು ಇನ್ನೂ ಆದ್ರೂ ಥಿಕ್ಕಾಗಿಯೇ ಇರುತ್ತೆ, ನಮಗೇನು ತುಂಬ ಥಿನ್ ಮಾಡೋದೇನು ಅವಶ್ಯಕತೆ ಇಲ್ಲ. ಇದರ ಎಡ್ಜಸ್ ಏನಿದೆ ಅಲ್ಲ, ಅದನ್ನು ನಾನು ತಕ್ಕೊಂಡಿದ್ದೀನಿ. ಇವಾಗ ಈ ಎಡ್ಜಸ್ಸನ್ನು ನಾವು ಒಂದು ಮಿಕ್ಸಿ ಜಾರಕ್ಕೆ ಹಾಕ್ಕೊಳ್ಳೋಣ.
ನೋಡಿ, ಎಡ್ಜಸ್ ಕೂಡ ವೇಸ್ಟ್ ಆಗಲ್ಲ.
ಸೊ ನೋಡಿ, ಇದರೆಲ್ಲ ಎಡ್ಜಸ್ಸು ಸಹ ನಾವು ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ಇದರಿಂದ ಬ್ರೆಡ್ ಕ್ರಮ್ಸ್ ಆಗುತ್ತೆ ಆಶಾ.
ಓಕೆ,
ಸೊ ಇದಕ್ಕೆ ನೀರು ಹಾಕಬಾರ್ದು, ಡ್ರೈ ಆಗಿಯೇ ನಾವು ಇದನ್ನು ಬ್ರೆಡ್ ಕ್ರಮ್ಸ್ ಮಾಡ್ಕೊಂಡು ಬರಬೇಕು. ಸೊ ನೋಡಿ, ಈ ಥರ ಬ್ರೆಡ್ ಕ್ರಮ್ಸನ್ನು ಮಾಡ್ಕೊಂಡು ಬಂದಿರೋದು. ಇಷ್ಟು ಸಣ್ಣ ಇದೆ, ತುಂಬ ದಪ್ಪ ಮಾಡ್ಕೋಬೇಡಿ. ಇಲ್ಲ ನಮಗೆ ಕ್ರಂಚಿ ಬೇಕು, ಒಂದು ಸ್ವಲ್ಪ ದಪ್ಪನೇ ಬೇಕಂದರೆ ದಪ್ಪನೂ ಮಾಡ್ಕೋಬೋದು. ಸೊ ಇವಾಗ ನಾವು ಇದನ್ನು ಒಂದು ಬೌಲಕ್ಕೆ ಹಾಕ್ಕೊಂಡು ಪಕ್ಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಒಂದು ಬೌಲ್ ತಗೊಂಡಿದ್ದೀವಿ, ಅದಕ್ಕೆ ಬೇಯಿಸಿರೋ ಆಲೂಗಡ್ಡೆನ ಸೇರಿಸ್ಕೊಳ್ತಾ ಇದ್ದೀವಿ.
ಸಾಫ್ಟಾಗಿ ಬೇಯಿಸ್ಕೋಬೇಕು ಆಲೂಗಡ್ಡೆನ.
ಹಾಂ ಹಾಂ
ಈ ಆಲೂಗಡ್ಡೆನ ಬೇಕಂದರೆ ನೀವು ಕೈಯಿಂದನೂ ಸ್ಮ್ಯಾಶ್ ಮಾಡ್ಕೋಬೇಕು, ಇಲ್ಲ ಅಂದರೆ ನಿಮ್ಮ ಹತ್ರ ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶರಿಂದನೂ ನಾವು ಇದನ್ನು ಸಾಫ್ಟಾಗಿ ಸ್ಮ್ಯಾಶ್ ಮಾಡ್ಕೊಂಡು ಬರಬೇಕು. ಯಾಕಂದರೆ ಇದ್ರ ಒಳಗಡೆ ಜಾಸ್ತಿ ಗಂಟಿರಬಾರ್ದು, ನಾರ್ಮಲಾಗಿ ಒಂದು ಸ್ವಲ್ಪ ಇದ್ದರೆ ನಡೆಯುತ್ತೆ.
ಹಾಂ
ಬಟ್ ಸ್ಮ್ಯಾಶರಿಂದ ತುಂಬ ಸ್ಮೂತಾಗಿ ಮತ್ತು ತುಂಬ ಚೆನ್ನಾಗಾಗುತ್ತೆ. ಸೊ ಇದೆಲ್ಲನೂ ನಾವು ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡು ಬರೋಣ. ಸೊ ನೋಡಿ, ಎಲ್ಲದನ್ನು ಈ ಥರ ಸ್ಮ್ಯಾಶ್ ಮಾಡ್ಕೊಂಡು ಬಂದಿರೋದು. ಇವಾಗ ಇದ್ರೊಳಗಡೆ ಯಾವ್ಯಾವ ಥರ ಮಸಾಲೆನ ಹಾಕೊಳ್ಳೋದು ಅಂತ ನೋಡೋಣ. ಮಸಾಲೆ ನಮಗೆ ಸ್ಪೆಸಿಫಿಕ್ ಬೇಕೇ ಅಂತ ಏನಿಲ್ಲ, ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸ್ಬಿಟ್ಟು ಇವತ್ತಿನ ನಾವು ಇದು ರೆಸಿಪಿನ ಮಾಡ್ತಾಯಿದ್ದೀವಿ. ಸೊ ನೋಡಿ, ಇವಾಗ ಇದ್ರೊಳಗಡೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕೊಳ್ಳೋಣ. ಅರ್ಧ ಸ್ಪೂನಷ್ಟು ಕರಿಮೆಣಸಿನ ಪುಡಿನ ಹಾಕೊಂಡಿರೋದು, ಬ್ಲ್ಯಾಕ್ ಪೆಪ್ಪರ್ ಪೌಡರ್.
ಕ್ರಷ್ ಮಾಡಿ ಕೂಡ ಹಾಕೋಬೋದಾ?
ಕ್ರಷ್ ಮಾಡಿ ಹಾಕೊಂಡ್ರೆ ಇನ್ನೂ ಒಳ್ಳೆ ಫ್ಲೇವರ್ ಬರುತ್ತೆ.
ಓಕೆ.
ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಇವಾಗ ಇದಕ್ಕೆ ನಾವು ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಹಾಕೊಳ್ಳೋಣ. ಚಿಲ್ಲಿ ಫ್ಲೇಕ್ಸ್ ನಿಮಗೆ ಯಾವ ಥರ ಬೇಕು, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕಂದರೆ ಕಡಿಮೆ ಹಾಕ್ಕೊಳ್ಳಿ. ಬಟ್ ಚಿಲ್ಲಿ ಫ್ಲೇಕ್ಸನ್ನು ಕಂಪಲ್ಸರಿ ಹಾಕ್ಕೊಳ್ಳೇಬೇಕು, ಅದರಿಂದ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. 1 ಸ್ಪೂನಷ್ಟು ಇಲ್ಲಿ ನಾನು ಆರ್ಗ್ಯಾನೋನ ತೊಗೊಂಡಿದ್ದೀನಿ. ಇದು ಆಪ್ಷನಲ್ ಇದೆ, ನಿಮ್ಗೆ ಬೇಕಂದರೆ ಹಾಕ್ಕೊಳ್ಳಿ ಅಥವಾ ನೀವು ಇದನ್ನು ಸ್ಕಿಪ್ ಮಾಡ್ಕೋಬೋದು. ಬಟ್ ಈ ಥರ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಒಳ್ಳೆ ಫ್ಲೇವರ್ ಮತ್ತು ಟೇಸ್ಟ್ ಕೊಡುತ್ತೆ. ಇದು ಟೇಸ್ಟ್ ಮೇಕರಾಗಿ ಕೆಲಸ ಮಾಡುತ್ತೆ. ಸೊ ಇದು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಡಾಮಿನೋಸ್ದು ನೀವು ಪಿಜ್ಜಾ ಆರ್ಡ್ರ್ ಮಾಡಿದಾಗ ಪಿಜ್ಜಾ ಜೊತೆ ಕೊಡ್ತಾರಲ್ಲ, ಆ ಪಿಜ್ಜಾ ಮಿಕ್ಸನ್ನು ನೀವು ಇದ್ರ ಒಳಗಡೆ ಹಾಕೋಬೋದು. ಅರ್ಧ ಸ್ಪೂನಷ್ಟು ಇಲ್ಲಿ ನಾನು ಚಾಟ್ ಮಸಾಲಾನ ಹಾಕೋತಾ ಇದ್ದೀನಿ. 1 ಸ್ಪೂನಷ್ಟು ಕೆಂಪು ಖಾರದ ಪುಡಿ.
ಖಾರನ ನೋಡಿ ಹಾಕ್ಕೊಬೇಕು.
ಹೌದು, ಯಾಕಂದರೆ ಚಿಲ್ಲಿ ಫ್ಲೇಕ್ಸ್ ಬೇರೆ ಹಾಕೊಂಡಿರ್ತೀವಿ.
ಹೌದು
ಸ್ವಲ್ಪ ಅರ್ಶಿಣದ ಪುಡಿನ ಹಾಕೊಳ್ಳೋಣ, ಇದರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾವು ಇದು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಚೆನ್ನಾಗಿ ಮಸಾಲೆನ ಆಲೂಗಡ್ಡೆ ಜೊತೆ ಹೊಂದ್ಕೋಬೇಕು, ಆ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರು ಬೇಕಾಗಿಲ್ಲ, ಇದೇ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಇದ್ರ ಒಳಗಡೆ ಕೆಲವೊಂದೊಂದು ತರಕಾರಿಗಳನ್ನ ಹಾಕೊಳ್ಳೋಣ, ಯಾವುದು ಅಂತ ನೋಡೋಣ ಬನ್ನಿ. ಇದ್ರ ಒಳಗಡೆ ಇವಾಗ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕ್ಯಾಪ್ಸಿಕಮ್ನ ಹಾಕೊಳ್ಳೋಣ. ಇಲ್ಲಿ ನಾನು ಗ್ರೀನ್ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಕೆಂಪು ಅಥವಾ ಹಳದಿ ಕಲರ್ ಕ್ಯಾಪ್ಸಿಕಮ್ ಇತ್ತಂದ್ರೂ ಹಾಕೋಬೋದು. ಇನ್ನು ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣುತ್ತೆ.
ಹೌದು,
ಸ್ವಲ್ಪ ಆನಿಯನ್ನ ಹಾಕೊಳ್ಳೋಣ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಆನಿಯನ್ನು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ.
ನಾವಿಲ್ಲಿ ಬೇಯಿಸಿರೋ ಬಟಾಣಿನ ಹಾಕ್ಕೊಳ್ತಾ ಇದ್ದೀವಿ. ನೀವು ಹಸಿ ಬಟಾಣಿ ಕೂಡ ಹಾಕೊಬೋದು. ನಾವಿಲ್ಲಿ ಬೇಯಿಸ್ಬಿಟ್ಟು ತಗೊಂಡಿದ್ದೀವಿ. ನೋಡಿ, ಇಷ್ಟು ಸಾಫ್ಟಾಗಿ ಬೇಯಿಸ್ಕೊಬೇಕು.
ಹೌದು. ಸೊ ಇದನ್ನೆಲ್ಲ ನಾವು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತೆ. ಚೆನ್ನಾಗಿ ಇದು ಬೈಂಡ್ ಆಗಬೇಕು. ಸೊ ನೋಡಿ, ಈ ಥರ ನೀಟಾಗಿ ಬೈಂಡ್ ಆಗಬೇಕು. ನಿಮ್ಗೆ ಇಷ್ಟ ಆಗಿರುವಂಥ ತರಕಾರಿನ ಹಾಕಿಬಿಟ್ಟು ಸಹ ನೀವು ಇನ್ನೂ ಆದ್ರೂ ಇನ್ನೂ ಹೆಲ್ದಿ ಮಾಡ್ಕೋಬೋದು. ಸೊ ಇದೆಲ್ಲನೂ ನಾವು ನೀಟಾಗಿ ಕಲಿಸ್ಕೊಂಡು ಬರೋಣ. ಸೊ ನೋಡಿ, ಎಲ್ಲ ಮಸಾಲೆನೂ ಈ ಥರ ನಾವು ಮಿಕ್ಸ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ನೋಡಿ, ಇವಾಗ ಇಲ್ಲಿ ಬ್ರೆಡ್ ಕ್ರಮ್ಸನ್ನು ನಾವೇನು ಮಾಡ್ಕೊಂಡಿದ್ವಲ್ಲ, ಈ ಬ್ರೆಡ್ ಕ್ರಮ್ಸನ್ನು ಇದ್ರೊಳಗಡೆ ಒಂದು ಸ್ವಲ್ಪ ಉದುರಿಸ್ಕೊಳ್ಳೋಣ. ಇದರಿಂದ ತುಂಬ ಒಳ್ಳೆ ರುಚಿ ಬರುತ್ತೆ. ಆಮೇಲೆ ಮತ್ತೆ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದು ನೀಟಾಗಿ ಕಂಬೈನ್ ಆಗಿದೆ, ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಸದ್ಯಕ್ಕೆ ಈ ಮಿಶ್ರಣನ ನಾವು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ಒಂದು ಬೌಲ್ನ ತಗೊಂಡಿದ್ದೀವಿ. ಒಂದು ಸಣ್ಣ ಬೌಲ್ ಆಗೋಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ.
ಅದಕ್ಕೆ 1 ಸ್ಪೂನಷ್ಟು ಇಲ್ಲಿ ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ ತುಂಬ ಗರಿ ಗರಿಯಾಗಿ ಮತ್ತು ತುಂಬ ಚೆನ್ನಾಗಿ ಬರುತ್ತೆ ನಾವು ಮಾಡುವಂಥ ಸ್ನ್ಯಾಕ್ಸು. ಸ್ವಲ್ಪ ಇಲ್ಲಿ ಕುಕ್ಕಿಂಗ್ ಸೋಡಾನ ಬಳಸ್ತಾ ಇದ್ದೀನಿ. ಸೊ ಇದ್ರ ಒಳಗಡೆ ಒಂದು ಸ್ವಲ್ಪ ಕಲರ್ಗೋಸ್ಕರ ಇಲ್ಲಿ ನಾನು ಅರ್ಶಿಣದ ಪುಡಿನ ಹಾಕೋತಾ ಇದ್ದೀನಿ. ಸೊ ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾವಿದು ಥಿಕ್ ಬ್ಯಾಟರ್ ಮಾಡಬೇಕು. ತುಂಬ ತೆಳು ಇರಬಾರ್ದು, ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ನಾವಿದನ್ನು ಥಿಕ್ ಬ್ಯಾಟರನ್ನು ಮಾಡ್ಕೊಳ್ಳೋಣ.
ಅಳಸು ಮಾಡ್ಕೋಬೇಡಿ,
ತೆಳು ಮಾಡ್ಕೊಬಾರ್ದು, ಗಟ್ಟಿಯಾಗಿ ಮಾಡ್ಕೊಬೇಕು.
ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕಿದು. ಸೊ ನೋಡಿ, ಈ ಥರ ಥಿಕ್ ಬ್ಯಾಟರನ್ನು ನಾವು ಮಾಡ್ಕೋಬೇಕು. ನಾನು ನಿಮಗೆ ಇದ್ರ ಕನ್ಸಿಸ್ಟೆನ್ಸಿನೂ ಸಹ ತೋರಿಸ್ತೀನಿ. ಸೊ ನೋಡಿ, ಈ ಥರ ಇರಬೇಕು, ಇಷ್ಟು ಥಿಕ್ಕಾಗಿರಬೇಕು. ಇಲ್ಲಿ ಗೊತ್ತಾಗುತ್ತೆ ನೋಡಿ ಕನ್ಸಿಸ್ಟೆನ್ಸಿ. ಸೊ ತುಂಬ ಥಿನ್ನಾಗಿ ಇಟ್ಕೋಬೇಡಿ, ಥಿಕ್ಕಾಗಿಯೇ ಇಟ್ಕೊಳ್ಳಿ. ಇವಾಗ ಇದನ್ನು ಒಂದು 2 ನಿಮಿಷ ಪಕ್ಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಸೊ ನೋಡಿ, ಇಲ್ಲಿ ನಾನು ಮಾಡ್ಕೊಂಡಿರೋಂಥ ಸ್ಟಫಿಂಗು ತೊಗೊಂಡಿರೋದು. ಸೊ ಆ ಮಾಡ್ಕೊಂಡಿರೋಂಥ ಆಲೂಗಡ್ಡೆ ಮಸಾಲೆನ ನಾವು ಇವಾಗ ತೊಗೊಂಡಿರೋದು. ಅದ್ರ ಜೊತೆ ಇಲ್ಲಿ ನಾವು ಬ್ರೆಡ್ಡನ್ನು ಹೊಸದು ಬಿಟ್ಟು ಇಟ್ಕೊಂಡಿದ್ವಿ.
ಬ್ರೆಡ್ ಲಟ್ಟಿಸ್ಬಿಟ್ಟು ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ತಗೊಂಡಿದ್ದೀವಿ.
ಹೌದು. ಸೊ ಇವಾಗ ಈ ಆಲೂಗಡ್ಡೆದು ನಾವೊಂದು ಚಿಕ್ಕದಾಗಿ ಈ ಥರ ಬಾಲನ್ನು ಮಾಡ್ಕೊಳ್ಳೋಣ. ಈ ಥರ ಬಾಲನ್ನು ಮಾಡಿಕೊಂಡು ಇದ್ರ ಒಳಗಡೆ ಇಟ್ಕೊಂಡು ಇದನ್ನು ನಾವು ಸಿಂಪಲ್ಲಾಗಿ ಈ ಥರ ಟ್ವಿಸ್ಟ್ ಮಾಡ್ಕೊಳ್ಳೋಣ. ನಮಗೇನಿದು ಸ್ಪೆಸಿಫಿಕ್ ರೌಂಡ್ ಶೇಪೇ ಬೇಕಂತೇನಿಲ್ಲ, ಇದೇ ಥರ ನಾವು ಮಾಡ್ಕೊಳ್ಳೋಣ. ಸೊ ನೋಡಿ, ಈ ಥರ. ಸೊ ನೋಡಿ, ಇದೇ ಥರ ನಾವು ಇನ್ನೊಂದು ಬಾಲನ್ನು ಮಾಡೋದನ್ನು ತೋರಿಸ್ತೀನಿ. ಬೇಕಂದರೆ ನೀವು ಇದು ನೀರಲ್ಲಿ ಎದ್ದನ್ನು ಸಹ ಮಾಡ್ತಾರೆ, ಬಟ್ ನಮಗೆ ನೀರಿಗೆ ಎದ್ದೋದೇನು ಬೇಕಾಗಿಲ್ಲ.
ಹಾಂ ಹಾಂ
ಸೊ ನ್ಯಾಚುರಲ್ ಆಗಿ ಇದನ್ನು ಟೇಸ್ಟ್ ಬರಬೇಕು ಬ್ರೆಡ್ದು ಅಂತ ಈ ಥರ ಮಾಡ್ತಾ ಇರೋದು. ಸೊ ನೀವು ಬ್ರೆಡ್ಡನ್ನು ಲಟ್ಸಿದ್ರೆ ನೀವು ಯಾವ ಥರ ಇದಕ್ಕೆ ಶೇಪ್ ಕೊಡ್ತೀರಾ ಆ ಶೇಪಕ್ಕೆ ಇದು ಬರುತ್ತೆ ನೋಡಿ, ಈ ಥರ. ಸೊ ನೋಡಿ, ಇವಾಗ ಈ ಬ್ಯಾಟರ್ ನಾವು ಪಕ್ಕಕ್ಕೆ ಇಟ್ಕೊಂಡಿದ್ವಲ್ಲ, ಇದೇ ಬ್ಯಾಟ್ರ್ ಒಳಗಡೆ ಇವಾಗ ನಾವು ಮಾಡ್ಕೊಂಡಿರೋಂಥ ಬಾಲ್ಸನ್ನು ಹಾಕೊಳ್ಳೋಣ. ಈ ಥರ ಮಾಡ್ಕೊಂಡ್ಬಿಟ್ಟು ಇದ್ರ ಮೇಲ್ಗಡೆನೂ ಒಂದು ಸ್ವಲ್ಪ ನಾವು ಕಡಲೆ ಹಿಟ್ಟನ್ನು ಈ ಥರ ಹಾಕೊಳ್ಳೋಣ. ಹಾಕ್ಕೊಂಡು ಇದೇ ಥರ ಇವಾಗ ನಾವು ಇದನ್ನು ಬಿಸಿ ಬಿಸಿ ಎಣ್ಣೆ ಒಳಗಡೆ ಬಿಡಬೇಕು. ಸೊ ಇದನ್ನು ಇವಾಗ ಎಣ್ಣೆ ಒಳಗಡೆ ಬಿಡೋಣ ಬನ್ನಿ. ಸೊ ನೋಡಿ, ಇಲ್ಲಿ ಎಣ್ಣೆ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಬಿಸಿ ಎಣ್ಣೆ ಒಳಗಡೆ ಇವಾಗ ನಾವು ಈ ಬಾಲ್ಸ್ಗಳನ್ನ ಹಾಕೊಳ್ಳೋಣ. ನಿಧಾನಕ್ಕೆ ಹಾಕೊಳ್ಳಿ. ಹಾಕೋಬೇಕಾದ್ರೆ ಓಪನ್ ಆಗಿದ್ರು ಟೆನ್ಷನ್ ತಗೋಬೇಡಿ. ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕೊಳ್ಳಿ. ಸೊ ನೋಡಿ, ಈ ಥರ ಫ್ಲೇಮನ್ನು ಇವಾಗ ನಾವು ಲೋವಲ್ಲಿ ಇಟ್ಕೊಳ್ಳೋಣ. ಎಣ್ಣೆ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಇದನ್ನು ಒಂದು ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಇದು ಬ್ರೆಡ್ ಎಲ್ಲ ಹಾಕೋದ್ರಿಂದ ಬ್ರೆಡ್ ಕ್ರಮ್ಸ್ ಎಲ್ಲ ಇರುತ್ತಲ್ಲ, ಹಾಗಾಗಿ ಇದು ತುಂಬ ಕೆಂಪು ಕಲರಲ್ಲಿ ಬಂದ್ಬಿಡುತ್ತೆ. ನಿಮಗೆ ನ್ಯಾಚುರಲ್ ಆಗಿ ಇದು ಕೆಂಪು ಕಲರ್ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಒಳಗಡೆ ಬ್ರೆಡ್ ಇರೋದ್ರಿಂದ ನಿಮಗೆ ಈ ಕಲರ್ ಬರುತ್ತೆ. ಸೊ ನೋಡಿ, ಇವಾಗ ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಒಂದು ನಿಮಿಷ ಇದನ್ನು ಕರ್ಕೊಳ್ಳೋಣ. ಸೊ ನೋಡಿ, ಇದು ಎಣ್ಣೆಯಲ್ಲಿ ನಾವು ಈ ಥರ ಕರ್ಕೊಂಡಿರೋದು. ಇವಾಗ ನಾವು ಇದನ್ನು ತಕ್ಕೊಳ್ಳೋಣ.
ನೀಟಾಗಿ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಕರೆದಿದೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನಾವು ಇವಾಗ ಒಂದು ಟಿಶ್ಯೂ ಪೇಪರ್ ಒಳಗಡೆ ತಕ್ಕೊಳ್ಳೋಣ ಆಶಾ. ಸೊ ನೋಡಿ, ಇಲ್ಲಿ ನಮ್ಮದು ಬಿಸಿ ಬಿಸಿ ವಡಾ ಪಾವ್ ರೆಡಿಯಾಗಿದೆ. ಇದು ಉಲ್ಟಾ ವಡಾ ಪಾವ್ನು ಅನ್ಬೋದು, ಬ್ರೆಡ್ದು ವಡಾ ಪಾವ್ನು ಅನ್ಬೋದು. ಎಷ್ಟು ಚೆನ್ನಾಗಿ, ಎಷ್ಟು ಟಮ್ ಅಂತ ಉಬ್ಬಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಇದ್ರ ಜೊತೆ 2 ಹಸಿ ಮೆಣಸಿನ್ಕಾಯಿ, ಆಮೇಲೆ ಒಂದು ಸ್ವಲ್ಪ ಕೆಚಪ್ಪು ಇದ್ದರೆ ಹೇಗಿರುತ್ತೆ ಅಂತ ಹೇಳಿ ಬಾಯಲ್ಲಿ ನೀರು ಬರ್ತಾ ಇದೆಯಾ? ಪಟ್ ಅಂತ ಎತ್ಕೊಂಡು ಹೋಗಿ ತಿನ್ನಿ. ಸೊ ನೋಡಿ, ಇದು ವಡಾಪಾವ್ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಇಲ್ಲಿ ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಒಳಗಡೆ ಬ್ರೆಡ್ ಇದೆ. ವಾವ್, ನೋಡಿ ಇದ್ರ ಲೇಯರ್ ನೋಡಿ, ಕಲರ್ ನೋಡಿ, ಒಳಗಡೆ ಬ್ರೆಡ್ ಹಾಕಿದ್ದೀವಿ ಅಂತಲೂ ಅನ್ನಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ.
ತುಂಬಾ ಚೆನ್ನಾಗಾಗಿದೆ.
ಇದ್ರ ಕನ್ಸಿಸ್ಟೆನ್ಸಿನೂ ತುಂಬ ಚೆನ್ನಾಗಿ ಬಂದಿದೆ, ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆ ಕಲರು, ಒಳ್ಳೆ ಟೆಕ್ಸ್ಚರು, ಆಯಿಲು ಸಹ ಜಾಸ್ತಿ ಹಿಡ್ಕೊಂಡಿಲ್ಲ ನೋಡಿ, ಸ್ವಲ್ಪನೂ ಆಯಿಲ್ ಎಳ್ಕೊಂಡಿಲ್ಲ. ಸೊ ಈ ಥರ ಮೆಥಡಲ್ಲಿ ನೀವು ಮಾಡಿದರೆ, ಮನೆಯಲ್ಲಿ ಸುಮಾರು ಬ್ರೆಡ್ ಇದೆ ಅಂದರೆ ಈ ಥರ ಒಂದು ರೆಸಿಪಿನ ಮಾಡಿ. ಸೊ ಇದು ಹೌದು, ಇದು ನನ್ನ ಮಗಳಿಗೆ ತುಂಬ ಫೇವ್ರೇಟು.
ಬೇಗ ಕೂಡ ಖಾಲಿ ಆಗುತ್ತೆ ಮನೆಯಲ್ಲಿ.
ಇವತ್ತು ವಿಡಿಯೋದ ಹತ್ರ ಅವಳು ಇದ್ದಾಳೆ. ಆಶಾ ಮತ್ತು ನನ್ನ ಮಗಳು ಇಬ್ಬರು ಟೇಸ್ಟ್ ಮಾಡಿ ಹೇಳ್ತಾರೆ. ತಗೋ ಸಾನು, ಚೆನ್ನಾಗಿ ಬಂದಿದೆ ನೋಡಿ, ಹೆಂಗೆ ಉಬ್ಬಿದೆ ಅಂದರೆ ಉಬ್ಬಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು ರೆಸಿಪಿ.
ತುಂಬ ಚೆನ್ನಾಗಿದೆ,
ಹೇಗಾಗಿದೆ?
ಸೂಪರ್
ಸೂಪರಾಗಿದೆ ಅಂತೆ. ಸೊ ನಿಮ್ಮ ಬಾಯಲ್ಲಿ ನೀರು ಬರ್ತಾ ಇದೆ ಅಂದರೆ ನೀವು ಪಟ್ ಅಂತ ಎದ್ದುಬಿಟ್ಟು ಹೋಗಿಬಿಟ್ಟು ಇಮಿಡಿಯೇಟಾಗಿ ಈ ರೆಸಿಪಿನ ಮಾಡಿ. ಅಕಸ್ಮಾತ್ ನಿಮ್ಮ ಹತ್ರ ಬ್ರೆಡ್ ಇಲ್ಲ ಅಂದ್ರೂ ಡೈರೆಕ್ಟಾಗಿ ಆಲೂಗಡ್ಡೆ ಸ್ಟಫಿಂಗನ್ನು ಮಾಡಿಬಿಟ್ಟು ಕಡಲೆ ಹಿಟ್ಟು ಒಳಗಡೆ ಒಗೆದ್ಬಿಟ್ಟು ಈ ಥರ ನೀವು ಒಂದು ರೆಸಿಪಿನ ಮಾಡ್ಕೋಬೋದು. ಬ್ರೆಡ್ ಫ್ಲೇವರ್ ಹೇಗೆ ಅನ್ನಿಸ್ತಾ ಇದೆ ಆಶಾ?
ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ.
ನೋಡಿ, ಇದನ್ನು ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ. ಒಳಗಡೆ ಪೀಸು, ಆ ಮಸಾಲೆ, ಆಲೂಗಡ್ಡೆ ಸ್ಟಫಿಂಗು ಎಷ್ಟು ಸಖತ್ತಾಗಿ ಬಂದಿದೆ ಅಂದರೆ ನೀವು ಕಮೆಂಟ್ ಮೂಲಕ ಹೇಳಿ ಯಾವ ಥರ ಬಂದಿದೆ ಅಂತ.
ಆಲೂಗಡ್ಡೆ ಸ್ಟಫಿಂಗು.
ಸೊ ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪೀಸ್ ಜೊತೆ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege.
Thank you.
Thank you.